ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ತುಡೂರ್ ಕೈಯಾಗ D C C bank ಹೋಗ್ಬಾರ್ದು. ಯಾಕ ಅದು ಏನೈತಿ, ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವ್ರು ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲಲ್ಲ. ಈ ಸಹಕಾರಿ ಸಂಸ್ಥೆಗಳು ಇರೋದ್ರಿಂದ ಕೂಡ ಇವತ್ತು ನಮ್ಮಲ್ಲಿ ಈ ರೀತಿ ಬೆಳವಣಿಗೆಗಳು ಕೂಡ ಇವತ್ತು ಆಗ್ತಾವ. ಅದಕ್ಕೆ ದಯವಿಟ್ಟು ತಮ್ಮ ಒಕ್ಕಟ್ಟಿರಲಿ, ಬಹಳ ಮಾತಾಡಿ ಉಪಯೋಗ ಇಲ್ಲ. ನಿಮ್ಗೆ ಹೇಳೋದು ಜರೂರು ಇಲ್ಲ. ಈಗಾಗಲೇ ನೀವು ನಿರ್ಧಾರ ಮಾಡ್ಕೊಂಡ ಬಂದಿರಿ. ಇಲ್ಲಿ ತೊಂಬತ್ತೆರಡು ಅದಾವ, ತೊಂಬತ್ತೆರಡರ ಎಪ್ಪತ್ತೈದರಿಂದ ಎಂಬತ್ತರ ಸಹಜ ಬಂದಿರಿ. ನಿರ್ಧಾರ ಮಾಡ್ಕೊಂಡ ಓಟ್ ಹಾಕ್ಬೇಕು ರಮೇಶ್ ಕತ್ತಿ ಅವ್ರಿಗಂತ ಬಂದಿರಿ. ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಇದು ಆದ್ರೂ ಬಿಡುದಿಲ್ಲ ಅವ್ರು, ಇನ್ನೂ ಅದನ್ನ ಒಡ್ಯಾಕ ಪ್ರಯತ್ನ ಮಾಡವ್ರ. ಅದನ್ನ ಹೇಳಿದ್ರೆ ಬಹಳ ಮಂದಿ ಎರಡು ದಿವಸ ಇವತ್ತು ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ಪಿ ಕೆ ಪಿ ಸಿದ್ಧ ನಿಮ್ಗ ಗೊತ್ತದ. ಅದಕ್ಕೆ ದಯವಿಟ್ಟು ತಾವೇನ್ ನಿರ್ಧಾರ ಮಾಡ್ರಿ. ನನ್ನ ಒಂದ ಒಂದು ಕೈ ಮುಗಿದು ನಿಮ್ಗೆ ವಿನಂತಿ ಮಾಡ್ಕೊಂಡು ಈ ನಿರ್ಧಾರವನ್ನ ಬದಲು ಮಾಡಬೇಡ್ರಿ. ನಾವು ಪಾಠ ಕಲಿಸ್ಬೇಕು. ಹಿಂದಾಕ ನಾವು ಇಲೆಕ್ಷನ್ ಮಾಡಿ ನಾವು ವಿರೋಧ ಇದ್ರು ಕೂಡ ಇಲೆಕ್ಷನ್ ಯಾಕೆ ಮಾಡ್ಲಿಲ್ಲ ಮಾಡಬೇಡ ಅಂತಿಲ್ಲ. ಚಲೋ ಮಾಡ್ಕೋತ ಹೊಂಟಾರ ಸಂಸ್ಥೆ. ರೂರಲ್ ಎಲೆಕ್ಟ್ರಿಕ್ ಸೊಸೈಟಿನೂ ಕೂಡ ಇವತ್ತು ಮೂರು ಸಲ ಚುನಾವಣೆ ಆದ್ರೆ ನಾ ಹಿಂದ್ ತಕೊಂಡ್ ಹೋಗಿವ್ ನಾವು, ಬೇಡಪ್ಪ ಸರ್ಕಾರದಿಂದ ಚುನಾವಣೆ ಮಾಡೋದು ಬೇಡ. ಆ ದೃಷ್ಟಿಕೋನದಿಂದ ತಾವೇನ್ ನಿರ್ಧಾರ ಮಾಡಿ ಬಂದಿರಿ ಇವತ್ತು ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಈ ನಿರ್ಧಾರವನ್ನು ಬದಲಿಸಬೇಡ್ರಿ. ಮತ್ತೆ ಯಾರೇ ನಿಮ್ಮ ಸಹೋದರರು ಗೆಳೆಯರು ಹೋಗಿದ್ರೆ ಅವರು ಕರ್ಕೊಂಬರೋ ಪ್ರಯತ್ನ ಮಾಡಿ. ಸಂಸ್ಥೆಗಳು ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರವ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೊಂಟಾರ, ಮುಂದೂ ಕೂಡ ಮಾಡ್ತಾರ ಒಂದು ಭಾವನೆಯಿಂದ ಹೇಳಿ. ಯಾಕಂದ್ರೆ ತುಡೂರ್ ಕೈಯಾಗ D C C bank ಹೋಗ್ಬಾರ್ದು. ಯಾಕ ಅದು ಏನೈತಿ, ಹೆಂಗ್ ಮಾಡಿದಾರ ಅನ್ನೋದು ಮುಂದಿನ ದಿನಗಳಲ್ಲಿ ರಮೇಶ್ ಕತ್ತಿ ಅವ್ರು ಹೇಳ್ತಾರೆ. ಯಾಕೆ ನನಗೆ ಗೊತ್ತೇ ಇಲ್ಲಲ್ಲ. ಅಧ್ಯಕ್ಷ ಆಗಿದ್ದಾರೆ ರಮೇಶ್ ಕತ್ತಿ, ಡೈರೆಕ್ಟರ್ ಅದಾರ, ಯಾವ ರೀತಿ ವ್ಯವಹಾರ ಮಾಡಕತ್ತಾರ ಅನ್ನೋದು ಕೂಡ ಹೇಳ್ತಾರ ಅವ್ರು. ಅದಕ್ಕೆ ನನ್ನ ಒಂದ ವಿನಂತಿ, ತಾವೆಲ್ಲರೂ ಕೂಡ ಇವತ್ತು ನಿರ್ಧಾರ ಏನ್ ಮಾಡ್ಕೊಂಡ್ ಬಂದಿರಿ, ಬದಲಾವಣೆ ಮಾಡಬೇಡ್ರಿ. ನಮ್ಮ ಒಕ್ಕಟ್ಟು ನಾವು ತೋರಿಸೋ ರೈತರಿಗೆ ಯಾವ ರೀತಿ ಒಂದು ಬೆನಿಫಿಟ್ ಆಗಿದೆ ಈಗಾಗಲೇ ನಿಮಗೆ ಗೊತ್ತದ, ಅದಕ್ಕೆ ದಯವಿಟ್ಟು ತಾವೇ ನಿರ್ಧಾರ ಮಾಡಿ. ಒಂದು ಒಂದೇ ಕೈ ಮುಗಿದು ವಿನಂತಿ ಮಾಡ್ತೀನಿ. ಈ ನಿರ್ಧಾರ ಗೊತ್ತದ, ಅದಕ್ಕೆ ದಯವಿಟ್ಟು ತಾವೇ ನಿರ್ಧಾರ ಮಾಡಿ. ಒಂದು ಒಂದೇ ಕೈ ಮುಗಿದು ವಿನಂತಿ ಮಾಡ್ತೀನಿ. ಈ ನಿರ್ಧಾರವನ್ನು ಮೊದಲು ಮಾಡಬೇಡಿ.
ನಾವು ಪಾಠ ಕಲಿಸ್ತೇವೆ.
ನಿರ್ಧಾರವನ್ನು ಮೊದಲು ಮಾಡಬೇಡಿ.
ನಾವು ಪಾಠ ಕಲಿಸ್ತೇವೆ. ಹಿಂದಾಗ ನಾವು ಎಲೆಕ್ಷನ್ ಮಾಡಿದಾಗ ವಿರೋಧ ಇದ್ರೂ ಕೂಡ ಇಲೆಕ್ಷನ್ ಯಾಕೆ ಮಾಡ್ತಾರೆ ಬರ್ತಾರಂತಿಲ್ಲ. ಚಲೋ ಮಾಡ್ಕೊಂಡು ಬರ್ತಾರೆ ಸಂಸ್ಥೆ.
ರೂರಲ್ ಎಜುಕೇಶನ್ ಸೊಸೈಟಿ ಕೂಡ ಇವತ್ತು ಮೂರು ಸಲ ಚುನಾವಣೆ ಆದ ನಾನು ತಗೊಂಡ್ವಿ, ಬೇಡಪ್ಪ, ಸರ್ಕಾರದ ಚುನಾವಣೆ ಮಾಡೋಣ. ಆ ದೃಷ್ಟಿಕೋನದಿಂದ ನಾವೇ ನಿರ್ಧಾರ ಮಾಡಿ ಬಂದಿದ್ದೀವಿ. ಒಳ್ಳೆ ನಿರ್ಧಾರ. ಮತ್ತೊಮ್ಮೆ ವಿನಂತಿ ಮಾಡ್ಕೊತೀನಿ, ನಿರ್ಧಾರವನ್ನು ಬದಲಿಸಬೇಡ್ರಿ. ಮತ್ತೆ ಯಾರೇ ಸಹೋದರ ಕಡೆ ಹೋಗಿದ್ರೆ ಅವ್ರು ಕರ್ಕೊಂಡು ಬರೋ ಪ್ರಯತ್ನ ಸಂಸ್ಥೆ ಉಳಿಬೇಕ, ತಾಲೂಕು ಅಭಿವೃದ್ಧಿ ಆಗ್ಬೇಕ. ಅದನ್ನ ರಮೇಶ್ ಮಾಡ್ಕೊಂಡು ಬಂದಾರ, ಮುಂದೂ ಕೂಡ ಮಾಡ್ತಾರ ಅನ್ನೋ ಭಾವನೆಯಿಂದ.